ಕುಡ್ಕೊಂಡು ಬಂದಿದ್ದೆ, ಯಾರು ನೀನು?
ಅಲ್ಲಿ ಕೇಳೇ ಹೇಳ್ತಾರೆ.
ಸರ್, ಈ ನಮ್ಮ ಸಂಘದವ್ರು ದಯವಿಟ್ಟು ಕಳಿಸ್ರಿ.
ಅಲ್ಲ, ಯಾವ್ದು ಹಾಡು ಹೇಳ್ದಲ್ಲ?
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಮಹಾರಾಷ್ಟ್ರದಲ್ಲಿ ಯಾರು ಹುಟ್ಟೇ ಇಲ್ವಾ?
ಆ?
ಅಮೇರಿಕಾದಲ್ಲಿ ಯಾರು ಹುಟ್ಟೇ ಇಲ್ವಾ?
ಆ?
ಇಲ್ಲೇ ಹುಟ್ಟುಬಿಡಿ, ಟ್ರಾಫಿಕ್ ಜಾಮ್ ಮಾಡ್ಬಿಡಿ.
ಆ?
ಮತ್ತೆ ರೋಡ್ ಹೆಂಗ್ ಗುಂಡು ಗುಂಡಿ ಬಿದ್ದವೆ. ನೀನ್ ಇನ್ನೊಂದೆರಡು ಮಕ್ಕಳು, ನೀನ್ ಹೆಂಡತಿ ಪ್ರೆಗ್ನೆಂಟು, ಈ ರೋಡಲ್ಲಿ ಬಂದು ಡೆಲಿವರಿ ಆಗಿ ಇನ್ನೂ ಎಕ್ಸ್ಟ್ರಾ.
ಏಯ್ ನೋಡಪ್ಪ, ನೀನ್ ಕುಡ್ಕೊಂಬಂದು ಏನೋ ತರಲೆ ಮಾಡ್ಬೇಡ ಇಲ್ಲಿ.
ಮತ್ತೆ ಆರ್ಡರ್ ಮಾಡ್ಬೇಡ, ಹುಟ್ಟಿದ್ರೆ ಅಲ್ಲೇ ಹುಟ್ಟಿ ಇಲ್ಲೇ ಹುಟ್ಟಿ ಅಂತ. ಗೌರ್ಮೆಂಟ್ ಹಾಸ್ಪಿಟಲ್ ಹುಡ್ತಾರೆ ನಿಂಗೇನು?
ಆಯ್ತು, ಸುಮ್ಮನೆರಪ್ಪ ನೀನು.
ಪ್ರೈವೇಟ್ ಹಾಸ್ಪಿಟಲ್ ಹುಡ್ತಾರೆ ನಿಂಗೇನು?
ಓ
ಏ, ಬಸ್ಸಲ್ಲಿ ಹೋಯ್ತಿದ್ದಂಗೆ ಡೆಲಿವರಿ ಆಯ್ತದೆ, ನಿನ್ಗೇನು ಮರೆಯ?
ಆಯ್ತು ಬಿಡಪ್ಪ, ಬೇರೆ ಹಾಡು ಹೇಳ್ತೀನಿ ಕೇಳಿಸ್ಕೊ.
ಬೇರೆ ಹೇಳು.
ಹಾ.
ಹಲೋ, ಮಾತಾಡ್ರಪ್ಪ. ಹಲೋ, ಚೆನ್ನಾಗಿದ್ದೀರಾ? ಸೂಪರ್. ನಮ್ಮ ಅಣ್ಣ ತಮ್ಮದಿರು ಯಾರಾದ್ರು? ಹಾ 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 ಹಾ. ಈ ವಯ್ಯ ಆಡಾಡ್ತಾನಂತ ಕೇಳಂತೇಳಿ ಹೇಳು.
ಏಯ್, ನೀನ್ ತರಲೆ ಮಾಡಿದ್ರೆ ಹಾಡಲ್ಲ ಆಮೇಲೆ.
ಏ, ಪೇಮೆಂಟ್ ಬೇಕಾ ಬೇಡವಾ?
ಬೇಕು ಬೇಕು ಬೇಕು, ಕೇಳಿಸ್ಕೊ.
ಹಾ, ಮಾತಾಡು, ಹಾಡು.
ಯಾರು? ಕನ್ನಡ ರೋಮಾಂಚನವೀ ಕನ್ನಡ, ಈ ಕನ್ನಡ ಮಣ್ಣನ್ನು ಮರಿಬೇಡ.
ಹಾ ಹಾ, ಮಕ್ಕದ ಮೇಲೆ ಬೀಳ್ತವೆ.
ಯಾಕಪ್ಪ
ಕನ್ನಡ ಮಣ್ಣ ಮರೆತ್ರೆ ಮಗದ ಮೇಲೆ ಹೊಡಿತಾರೆ.
ಹಾಡಪ್ಪ ಇದು?
ಆಡ್ನೆ ಹೇಳು ಗುರು, ಅದು ಬಿಟ್ಬಿಟ್ಟು ನೀನು ಕನ್ನಡ ಮಣ್ಣನ್ನು ಯಾರು ಮರಿತೀರಿ? ಮರಿತೀರೇನಪ್ಪ? ಇಲ್ಲ ತಾನೆ? ಇವು ಹೇಳ್ಬೇಕಾದ್ ನೀನು ಮರಿಬೇಡ ಅಂತ ಹೇಳ್ಬೇಕಾ? ಹಾಡು ಹೇಳು ಗುರು, ಮಕ್ಳು ಕೂತವ್ರೆ, ದೊಡ್ಡವ್ರು ಕೂತವ್ರೆ.
ಹಾಡ್ದೆ. ಏ, ನೀನ್ ಎಷ್ಟು ಕೊಟ್ರು ಕೊಡ್ತೀಯಪ್ಪ ನೀನು?
ನನ್ನ ಇಷ್ಟ. ಅಲೋ, ಸರ್ಕಾರ ನಡೀತಿರೋದೇ ನಮ್ಮಿಂದಮ್ಮ.
ಹೆಂಗೆ ಹೆಂಗೆ
ಹೆಂಗೆ ಅಂದ್ರೆ ಅಕ್ಕ 2000 ನಾವು ಕಟ್ಟ ಟ್ಯಾಕ್ಸು.
ಟ್ಯಾಕ್ಸಾ?
ಮತ್ತೆ ಭಾರಿ ಕಟ್ಟಲ್ವಾ ಟ್ಯಾಕ್ಸು? ಅದ್ರಲ್ಲಿ 2000. ಬೆಳಗ್ಗೆ ಇದ್ರೆ ಎಣ್ಣೆ ಹಾಕೋ ಬಸ್ಸು ಫ್ರೀ, ನಾವು ಕಟ್ಟೋದು. ಸರ್ಕಾರ ಬಿಗಿ ಆಗಿರ್ಬೇಕು ಅಂದ್ರೆ ಬಾರು ಬಿಸಿ ಆಗಿರ್ಬೇಕು.
ಆಯ್ತಾಯ್ತಪ್ಪ, ಆಯ್ತಪ್ಪ.
ಕೇಳಲ್ಲ ಅಣ್ಣ ಹೆಂಗೆ?
ಅಲ್ಲಪ್ಪ ಅಲ್ಲಪ್ಪ, ಆಯ್ತು, ಕುಡ್ಕೊಂಡು ಡಿಸ್ಟರ್ಬ್ ಮಾಡ್ಬಿಡು ಹಾಡು ಹೇಳ್ಬೇಕಾದ್ರೆ. ಅಲ್ಲ, ಏನೇನು ಡಿಗ್ರಿ, ಮಾಸ್ಟರ್ ಡಿಗ್ರಿ ಓದಂಗೆ ಬುದ್ಧಿ ಇದೆಯಲ್ಲಪ್ಪ ನಿನಗೆ?
ಆಯ್ತು ಹೇಳು. ಹಾಡು ಆರ್ಡರ್ ಮಾಡಬೇಡ, ಹಾಡು ಹೇಳು.
ಸೈಲೆಂಟ್ ಸೈಲೆಂಟ್, ಏ ಸೈಲೆಂಟ್ ಆಗಿರ್ಬೇಕು. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬಂದ.
ಎಷ್ಟು ಸಲ ಹೇಳ್ತೀನಿ ಆರ್ಡರ್ ಮಾಡಬೇಡ ಅಂತ. ಅವ್ರು ಸಪ್ರೇಟ್ ಸಪ್ರೇಟ್ ಆಗಿ ಬರ್ತಾರೆ ಬಿಡು.
ಚೆನ್ನಾಗಿದೆಯಲ್ಲಪ್ಪ. ಯೋ, ಹಾಡು ಕಣಯ್ಯ.
ಒಂದಾಗಿ ಬನ್ನಿ ಅಂತ ನೀನೇನ್ ಹೇಳೋದು? ಈ ಕಡೆ ಗಲ್ಲಿಂದ ಒಬ್ಬ ಬರ್ತಾನೆ, ಅಲ್ಲಿಂದ ಒಬ್ಬ ಬರ್ತಾನೆ, ಅಲ್ಲಿಂದ ಒಬ್ಬ ಬರ್ತಾನೆ, ಪ್ರೋಗ್ರಾಮ್ ನೋಡಕ್ತಾನೆ ಬರ್ತಾರೆ.
ಓ ಅಲ್ಲಪ್ಪ, ಹಾಡಪ್ಪ ಇದು.
ಆರ್ಡ್ರನ್ನೇ ಆರ್ಡರ್ ಮಾಡ್ಬೇಡ. ಅಲ್ವಾ ಮಕ್ಕಳ? ಒಂದ್ ಇಲ್ಲಿಗೆ ಬಂದ್ಮೇಲೆ ಒಂದಾಯ್ತಿರಲ್ವಾ? ಒಂದಾಗಿ ಅಲ್ಲಿಂದನೇ ಬಂದ್ರೆ ಟ್ರಾಫಿಕ್ ಮತ್ತೆ ಜಾಮ್.
ಯೋ, ನೀನ್ ಸುಮ್ಮನೆ ರೇ, ಹಾಡು ಹೇಳಿಸು, ಡಿಸ್ಟರ್ಬ್ ಮಾಡ್ಬೇಡ ನೀನು.
ಹಾಡು ಏನ್ ಹೇಳು?
ಇನ್ನೊಂದು ಹಾಡು ಹೇಳ್ತೀನಿ ಕೇಳಿಸ್ಕೊ. ಗಗನವು ಎಲ್ಲೋ ಭೂಮಿಯು ಎಲ್ಲೋ.
ಯಾಕಪ್ಪ ಕಣ್ಣು ನೋಡ್ತಾ ಇದೀಯಾ?
ಅಲ್ಲ, ನಿಂಗೆ ಕಾಮಾಲೆ ರೋಗ ಬಂದೈತಾ ಅಂತ. ಗಗನನೂ ಎಲ್ಲೋ ಅಂತೀಯ, ಭೂಮಿನೂ ಎಲ್ಲೋ ಅಂತೀಯ.
ಆಡ್ ಕಡೆ ಅದು.
ಏಯ್, ಕಾಮಾಲೆ ರೋಗದವ್ರೆ ಕಣ, ಎಲ್ಲ ನೀರು ಅಲ್ಲಿ ಅಳದೆ ಅಳದೆ ಕಾಣೋದು ಎಲ್ಲೋ ಎಲ್ಲೋ.
ನೋಡು, ನೀನ್ ಜಾಸ್ತಿ ಕುಡಿದು ಸರ್, ದಯವಿಟ್ಟು ಇಳಿಸ್ಬಿಡಿ ಸರ್ ಕೆಳಗಡೆ.
ಯಾರು ನನ್ನ ಎದುರುಗಡೆ ನಿಂತ್ಕೊಂಡ್ ಮಾತಾಡಕ್ಕೆ ಎದುರ್ಕತ್ತಾರೆ?
ಇವಾಗ ಆಡ್ತೀನಿ ನೋಡು ಲವ್ ಸಾಂಗ್.
ಏಯ್, ನಾನು ಎದುರುಗಡೆ ನಿಂತ್ಕೊಂಡ್ ಮಾತಾಡಕ್ಕೆ ಎದುರ್ಕತ್ತಾರೆ ಇವರೆಲ್ಲ.
ಹೌದಾ?
ಯಾಕೆ ಗೊತ್ತಾ?
ಯಾಕೆ?
ವಾಸನೆ ಹೊಡೆಯುತ್ತಲ್ಲ, ಯಾರು ಬರಲ್ಲ ಎದುರುಗಡೆ, ಚಾನ್ಸೇ ಇಲ್ಲ.
ಯಾರು ಬರಲ್ಲ.
ನೀನ್ ತಡ್ಕೋಬೇಕು.
ಆಯ್ತು, ತಡ್ಕೊಂತೀನಪ್ಪ.
ಹಾ,
ಈಗ ಲವ್ ಮಾಡೋರ್ಗೇನೆ ಒಂದು ಸಾಂಗ್ ಹೇಳ್ತೀನಿ, ಕೇಳಿಸ್ಕೊಂತೀಯಾ?
ಹಾಡು ಹಾಡು ಹಾಡು.
ಸೈಲೆಂಟ್ ಆಗಿರ್ಬೇಕು.
ಹ್ಮ್
ಆ? ಆಕಾಶವೇ ಬೀಳಲಿ ಮೇಲೆ.
ಹ್ಮ್ ಕಟ್ಟಿ ಕೊಟ್ಟು ಇಲ್ಲಿಸ್ಬಿಡಿಂಗೆ ಬೀಳಲ್ಲ.
ಯೋ, ಹಾಡ್ ಕಡೆ ಇದು
ಆಯ್ತೆ, ಬೀಳ್ಸ ಆಕಾಶ ನೋಡ್ತೀನಿ.
ಆಗಲ್ಲ. ಯೋ, ಅಲ್ಲ, ಆಡ್ರಿ ಅದು.
ಮತ್ತೆ ಬಿದ್ರಿ ಅವಳು ಹಾಳು ಮಾಡ್ತಿರೋದು ಅವಳನ್ನ ಸುಮ್ನೆ ಡೋವು. ಆಕಾಶ ಬಿದ್ರು ನಿನ್ನ ಕಾಪಾಡ್ತೀನಿ ಅಂತ. ಗೊದ್ಮಟ್ಟೆ ಬಿದ್ಬಿಟ್ರೆ ಓಡೋಗ್ಬಿಡ್ತಾನೆ ಇವನು.
ಥು, ಹೋಗಪ್ಪ, ನಿನ್ನ ಮುಂದೆ ಯಾವ ಹಾಡು ಹೇಳ್ಬೇಕಂತ ನನಗೆ ನಿಜವಾಗ್ಲೂ ಬೇಜಾರಾಗ್ಬಿಟ್ಟಿದೆ.
ಬೇಡ, ನೀನ್ ಆಡ್ಲೇ ಬೇಡ.
ಆರ್ಕೆಸ್ಟ್ರಾ ಡಿಸ್ಟರ್ಬ್ ಮಾಡ್ಬೇಡ ನೀನು.
ಆಯ್ ಆಡು ಅಂತ ಒಪ್ಕೊಂಡರು.
ಮಾಡ್ಬೇಡ ನೀನು. ನೋಡ, ಒಂದ್ ಮಾತು ಹೇಳ್ತೀನಿ, ಕುಡಿದು ಬಿಟ್ಟಿದ್ಯಾ, ಸುಮ್ಮನೆ ನಿಂತ್ಕೊಬೇಕು, ಆಯ್ತಾ?
ಹಾ ಆಯ್ತು.
ಈಗ ನೀನಂತೂ ಕುಡ್ದು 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 ಲಿವರು ಕಿಡ್ನಿ ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿದ್ಯಲ್ಲೋ.
ಏ, ಮೊನ್ನೆ ದೇವ್ರ ಪ್ರತ್ಯಕ್ಷ ಆಗಿದ್ದ.
ಏಯ್, ಹಾ, ದೇವ್ರ?
ಹಾ ಹೌದು.
ಏಯ್, ಕುಡಿದು ಬಿಟ್ಟರೆ ಸುಳ್ಳು ಹೇಳ್ತಾ ಇದೀಯಾ?
ಏಯ್, ಹೇಳ ಒಂದ್ ನಿಮಿಷ ಪೂರ್ತಿ.
ಹಾ
ಪ್ರತ್ಯಕ್ಷ ಆದ ನಾನು ದೇವರೇ ಅಂದೆ. ಏನು ಅಂದ. ಏನಾರ ವರ ಕೊಡು ಅಂದೆ. ಏನ್ ಬೇಕು ಅಂದ.
ಹಾ,
ಮುಂದಿನ ಜನ್ಮದಲ್ಲಿ ಬೇಕಾದ್ರೆ ಹಲ್ಲನ್ನ 2 ಕಮ್ಮಿ ಕೊಟ್ಬಿಡು, ಲಿವರ್ 32 ಬೇಕು ಅಂತ ಕೇಳಿದ್ರು.
ಓ,
ಫೇಲ್ಯೂರೇ ಆಗಲ್ಲ, ಒಂದಾದ್ಮೇಲೆ ಒಂದು.
ಏನ್ ಕಿಲ್ಲಾಡಿನೋ ನೀನು.
ಹೇಗೆ?
ಆಯ್ತೀಗ ಆರೋಗ್ಯನ ಚೆನ್ನಾಗಿ ಇಟ್ಕೊಬೇಕು, ನಿನ್ ತರ ಹಾಳು ಮಾಡ್ಕೊಂಬಾರ್ದು.
ಹ್ಮ್ ಹ್ಮ್ ಓಕೆ.
ಓಕೆ? ನೋಡ್ರಿ ಬಂಧುಗಳೇ, ಮನುಷ್ಯನಿಗೆ ಬಿಲ್ಡಿಂಗು ಆಸ್ತಿ ಎಲ್ಲ ಇರುತ್ತೆ, ಆದ್ರೆ ಮನುಷ್ಯನಿಗೆ ಆರೋಗ್ಯ ಒಂದು ಬೇಕು ಅಂದ್ರೆ ಎಷ್ಟು ಕಷ್ಟ ಪಡಬೇಕು ನೋಡಿ.
ಹ್ಮ್ ಹ್ಮ್
ಆರೋಗ್ಯದ ಬಗ್ಗೆ ಒಂದು ಟಿಪ್ಸ್ ಕೊಡ್ತೀನಿ.
ಕೊಡು ಕೊಡು, ಟಿಪ್ಸ್ ಕೊಡ್ತೀನಿ.
ಕೊಡಿ, ನಿಂತ್ಕೊಳ್ಳಪ್ಪ, ನಾನು ಕೊಡ್ತೇನೆ.
ಓ, ಅವ್ರಿಗೆ ಹೇಳ್ತೀಯ
ಯೋ ಇರಯ್ಯ, ರಾತ್ರಿ ಹಾಲು ಕುಡಿಬೇಕು.
ಬೆಕ್ಕ ಯಾಕೆ ದಪ್ಪ ಆಗಿಲ್ಲ? ಬೆಕ್ಕ ಯಾಕೆಲ್ಲ ದಪ್ಪ ಆಗಿಲ್ಲ?
ಅಯ್ಯೋ, ಹಾಲು ಮನುಷ್ಯರು
ದಿನ ಬೆಕ್ಕ ಹಾಲು ಕುಡಿತಿರ್ತಾನೆ, ಅದೇ ನೀವು ನಂಗಾಯ್ತಾ? ಇಷ್ಟೇ ದಪ್ಪ ಗಲ್ಗಲ್ಲಿ ಸಣ್ಣ ಸಣ್ಣಲ್ಲಿ ನುಕ್ಕೊಂಡು ಹೋಯ್ತದೆ, ಅದ್ ಯಾಕೆ ದಪ್ಪ ಆಗಿಲ್ಲ?
ಅಲ್ಲ, ಅದು ಡಾಕ್ಟ್ರ್ ಹಾಲು ಅಲ್ಲಪ್ಪ, ಡಾಕ್ಟ್ರ್ ಹಾಲು ಕುಡೀರಿ ದಪ್ಪ ಆಗ್ತಾರೆ ಅಂತ ಹೇಳಿದ್ರಯ್ಯ.
ಏ ಡಾಕ್ಟ್ರ್ ಅಲ್ಲ, ಏನು ಡಾಕ್ಟರ್ ಹೇಳೋರೆ ಅಂತ ಹೇಳು, ನೀನೇ ಟಿಪ್ಸ್ ಕೊಡ್ತೀರ ಹಂಗೆ.
ಇನ್ನೊಂದು ಡಾಕ್ಟರ್ ಹೇಳಿದಾರೆ, ಹೇಳ್ತೀನಿ ಸುಮ್ಮನೆ ನೀನು ತರಲೆ ಮಾಡಬಾರ್ದು ನೀನು.
ಏನೇನು ಏ ಯಾವನ್ ನೀನ್ ತರಲೆ ಮಾಡ್ತಿರೋದು? ಹಾಲು ಕುಡಿದ್ರೆ ದಪ್ಪ ಆಯ್ತಿರೋ, ಬೆಕ್ ದಪ್ಪ ಆಗೋದಿಲ್ಲ.
ಆಯ್ತು ಸುಮ್ಮನೆ.
ಹಾ
ನೋಡಿ, ದಪ್ಪ ಇರೋರು ಸಣ್ಣ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಸಬಾಸ್ ಹೇಳು.
ಏನ್ ಮಾಡ್ಬೇಕು?
ಚೆನ್ನಾಗಿ ಕುಡಿಬೇಕಾ? ಆಲ್ರೆಡಿ ಬಾರಿಂದ ಕುಡ್ಕೊಂಡೇ ಬಂದಿದ್ದೀರಾ ಅನ್ಸುತ್ತೆ ನೀವು.
ಇಲ್ಲ, ಅಲ್ಲೇ ಪಕ್ಕದಲ್ಲೇ ಮನೆಯವ್ರದ್ದು, ಪಕ್ಕದಲ್ಲೇ ಮನೆ.
ಏನಕ್ ಬೇಕು?
ಕಿಟಕಿ ತಗೋಬಿಟ್ಟು ಹಿಂಗ ಅಂದ್ರೆ ಸಾಕು, ಅವ್ನು ಕೊಡ್ತಾನೆ.
ಓಹೋ ಹೋ ಹೋ, ಈ ತರನಾ?
ಅಣ್ತಂದಿರ್ ನಾವು.
ಅಂತಂದಿರಾ? ನೀವ್ ಇಲ್ಲಿದ್ದೀರ ಕುಡಿದ್ಬಿಟ್ಟು ಅವ್ರು ಅಲ್ಲಿದ್ದಾರೆ.
ಅವನ್ ಸೇರ್ಸಲ್ಲ ಸ್ಟೇಜ್ ಮೇಲೆ, ಅವ್ನು ಹಾಳು ಮಾಡ್ಬಿಡ್ತಾನೆ ಇಲ್ಲಿ.
ಅಯ್ಯೋ, ನಿಂದೇ ಕಾಟ ತಡೆಯಕ್ಕಾಗಲ್ಲ, ಇನ್ನು ಅಯ್ಯಪ್ಪ ತಡೆಯಕ್ಕಾಗತ್ತೇನ್ರಿ?
ಟಿಪ್ಸ್ ಕೊಡು, ಟಿಪ್ಸ್ ಕೊಡು.
ನೋಡ್ರಿ, ದಪ್ಪ ಇರೋರು ಸಣ್ಣ ಆಗ್ಬೇಕು ಅಂದ್ರೆ ವಾಕ್ ಮಾಡ್ಬೇಕು.
ಆನೆ ಯಾಕೆ ಸಣ್ಣಾಗಿಲ್ಲ? ಏಯ್, ಆನೆ ಕಾಡಲ್ಲಿ ನಿಂತಿದ್ದ ಜಾಗದಲ್ಲೇ ನಿಂತಿರ್ತದ, ಓಡಾಡ್ತಿರ್ತದೆ ತಾನೆ, ವಾಕ್ ಮಾಡ್ತದ ತಾನೆ.
ಯೋಗ ಮಾಡಿ ಹೇಳಿದ್ರಿ ವಾಕ್ ಮಾಡ್ಬೇಕು.
ಏಯ್, ಆನೆ ಸಣ್ಣಾಗೈತೇನ್ರಪ್ಪ? ಹಂಗೆ ಐತೆ ತಾನೆ.
ಓ
ಯಾವ್ದ್ರಲ್ಲಿ ಹೊಡಿಬೇಕು ನೀವು? ಬರೀ ಸುಳ್ಳು.
ಆಯ್ತಪ್ಪ, ನೋಡುವ, ನಾನಾದ್ರೂ ಹಾಡುಗಳನ್ನ ಹೇಳಿ ನೋಡಿ. ಈಗ ನಮ್ಮ ಮಿಮಿಕ್ರಿ ಗೋಪಿಯವರು ಬರ್ತಾರೆ, ಹೆಸರಾಂತ ನಟರು, ಧ್ವನಿಗಳು ಮಾಡ್ತಾರೆ, ಅವ್ರು ಮಿಮಿಕ್ರಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಕನ್ನಡ ಚಿತ್ರರಂಗದ 500ಕ್ಕೂ ಹೆಚ್ಚು ಸಿನಿಮಾ ಮಾಡಿರುವಂತ ಟೆನ್ನಿಸ್ ಕೃಷ್ಣ ಅವರು ಬರ್ತಾರೆ, ಅವ್ರು ಕಾಮಿಡಿ ಮಾಡ್ತಾರೆ.
ಹ್ಮ್ ಹ್ಮ್
ಈ ತರ ಒಬ್ಬೊಬ್ರು ಒಂದೊಂದ್ ತರ ಮಾಡ್ತಾರೆ. ಯೋ, ನಿನಗೇನಯ್ಯ ಟ್ಯಾಲೆಂಟ್ ಇದೆ, ಕುಡ್ಕೊಂಬಂದ್ಬಿಟ್ಟು ಈ ರೀತಿ ಎಲ್ಲ ಮಾಡ್ತಾ ಇದ್ಯಾ?
ಈಗ ನೀನು ಇಷ್ಟೇ ಚೆನ್ನಾಗಿ ಮಾಡಿದೆ ಅಲ್ವಾ, ಕುಲ್ಗಿಡಿಸ್ತೆ ತಾನೆ, ಇದು ಟ್ಯಾಲೆಂಟ್. ಹೆಂಗೆ ನಾವು
ಕುಡುಕರ ಹತ್ರ ಮಾತಾಡ್ಬಾರ್ದು ಅಂತಾರೆ.
ಏನ್ ಮಾತಾಡೋ? ನಮ್ಮ ಹತ್ರ ಯಾರು ಮಾತಾಡಕ್ಕಾಗಲ್ಲ, ನಮ್ಮ ಹತ್ರ ಡಾಕ್ಟ್ರೇ ಮಾತಾಡಲ್ಲ ಜಾಸ್ತಿ ಹೊತ್ತು.
ಯಾಕೆ ಯಾಕೆ?
ಡಾಕ್ಟ್ರ್ ಹತ್ರ ಹೋದ್ನಾ, ಅವ ಹಿಂಗೆ ಯಾಕೋ ಹೊಟ್ಟೆ ನೋವ್ತೈತೆ ಸರ್ ಅಂತ ಕೇಳಿದೆ.
ಹಾ, ಹೊಟ್ಟೆ ನೋವು.
ಹ್ಞೂ, ನನಗೆ, ಬೇರೆಯವ್ರಿಗೆಲ್ಲ.
ಹಾ ಹಾ, ನಿನಗೆ.
ಅವರು ಕೈ ಹಿಡ್ಕೊಂಡು ಚೆಕ್ ಮಾಡಿದ್ರು.
ಹಾ
ಹ್ಮ್ ಹ್ಮ್ ತುಂಬ ಪ್ರಾಬ್ಲಮ್ ಐತೆ, ಕುಡಿತೀಯಾ ಅಂದ್ರು.
ಹಾ
ಬೇಜಾರಿಲ್ಲ ಅಂದ್ರೆ ತರಿಸಿ ಸರ್, ಒಟ್ಟಿಗೆ ಕೂತ್ಕೊಳ್ಳೋಣ ಅಂದೆ.
ಯೋ, ಡಾಕ್ಟರ್ಗೆ ಯಾರಾದ್ರೂ ಹೇಳ್ತಾರಯ್ಯ,
ಏ ಅವಯ್ಯ ಕುಡಿತೀಯ ಅಂತ ಕೇಳ್ತು ತಾನೆ.
ಹಂಗಂದ್ರೆ ಕುಡಿತೀಯ ಅಂದ್ರೆ ಬೇರೆ ಕಡೆ ಕುಡಿತೀಯ ಅಂತ.
ಇಲ್ಲ, ಅವ್ರು ಏನ್ ತರಿಸ್ತಾರ ಅದನ್ನೇ ಕುಡಿತೀನಿ, ನನಗೇನ್ ಪ್ರಾಬ್ಲಮ್ ಇಲ್ಲ.
ಯೋ, ಕ್ಲಿನಿಕಲ್ಲಿ ಯಾವನಾದ್ರೂ ಎಣ್ಣೆ ತಂದು ಕುಡಿಸ್ತಾನೆಯ?
ಹಂಗಿತ್ತ ನಂಗೆ ಗೊತ್ತಿಲ್ಲಪ್ಪ, ನಮಗೆ ಭಯಗಿಯ ಎಲ್ಲ ಏನೂ ಇಲ್ಲ.
ಭಯ ಇಲ್ವಾ? ಇದು ಹೆಂಗೆ?
ಹೆಂಗೆ ಅಂದ್ರೆ ಗೊತ್ತಾ, ನಾವು ಕುಡಿಬೇಕಾದ್ರೆ ನಮ್ಮ ಬಸ್ಸು, ಲಾರಿ, ಕಾರು ಏನ್ ಹೋದ್ರು ನಮ್ಗೇನು ಆಗಲ್ಲ, ಏನೂ ಆಗಲ್ಲ.
ಏನೂ ಆಗಲ್ವಾ? ಬಸ್ಸು ಲಾರಿ ಹೆಂಗಯ್ಯ?
ಹೆಂಗೆ ಅಂದ್ರೆ ನಾವು ಬ್ರಿಡ್ಜ್ ಕೆಳಗಡೆ ಕೂತ ಕುಡಿತಾ ಇರ್ತೀವಿ, ಅವು ಮೇಲ್ ಹೋಯ್ತವೆ.
ಏನೇನು ಮ್ಯಾಜಿಕ್ಗಳು ಮಾಡ್ತೀರಯ್ಯ ನೀವು?
ಏ ಮ್ಯಾಜಿಕ್ ಇಲ್ಲ, ಆರಾಮಾಗಿ ಹೋಯ್ತಾನೆ. ಡ್ರೈವರಿಗೆ ಸುಸ್ತಾಗಿದ್ರೆ ಅವನು ಹಿಡಿದು ಬಂದು ಚೈನ್ ಆಯ್ತಾನೆ ನಮ್ಮ ಜೊತೆ. ಆಮೇಲೆ ಒಂದಿನ ಕೃಷ್ಣಪ್ಪ ನನ್ನ ಎದುರುಗಡೆ ಇದ್ದಕ್ಕಿದ್ದಂಗೆ ಹುಲಿ ಬಂದ್ಬಿಡ್ತು.
ಹಾ, ಹುಲಿ.
ಇಷ್ಟು ದೊಡ್ಡದಲ್ಲ, ನಾರ್ಮಲ್ ಆಗಿತ್ತು.
ಹುಲಿ.
ಈ ಎಕ್ಸ್ಟ್ರಾ ಕೊಡ್ತೀನಿ ಬಂತು.
ಹಾ, ಹುಲಿ ಹಾ
ಅದು ಬಲ್ದ ಕಾಲು ಎತ್ತಿತು, ನಾನು ಬಲ್ಗೈ ಎತ್ತದೆ.
ಹಾ, ಹೌದಾ?
ಅದು ಎಡದ ಕಾಲು ಎತ್ತಿತು, ನಾನು ಎಡಗೈ ಎತ್ತದೆ.
ಹಾ ಹಾ
ಓಡ್ ಬಂದ್ ನನ್ನ ಮೇಲೆ ನಗಿಯಕ್ ಬಂತು.
ಹಾ, ಆಮೇಲೆ
ಟಿವಿ ಆಫ್ ಮಾಡ್ಬಿಟ್ಟೆ. ನಾವು ಭಯನೇ ಬಿಡಲ್ಲ. ಓ ಇಷ್ಟಕ್ಕೆ ಹಿಂಗಾಗ್ಬಿಟ್ರೆ ಹಿಂಗ್ ಬೈಲಿ. ಅದ್ರ ಮಾರನೇ ದಿನ ಎದುರುಗಡೆ ಕರಡಿ, ಹಾ ಏನ್ ಇಷ್ಟು ಸುದ್ದ ಉಗುರು ಪರ್ಚಕ್ಕೆ ಅಂತ ರೆಡಿ ಆಯ್ತಾಯ್ತು.
ಮಾರನೇ ದಿನ ಎದುರುಗಡೆ ಹಾ ಉಗುರು ಆಮೇಲೆ
ನಾನು ಬೆಂಕಿ ಕಟ್ಟಿ ಗೀರ್ಬಿಟ್ಟು ಅದ್ರ ಮೇಲೆ ಎಸೆಯನ್ನ ಅನ್ಕಂಡೆ.
ಅಂದ್ಮೇಲೆ
ಗೊಂಬೆ ಅಂಗಡಿಯನ್ನು ಮೆಟ್ಟ ನೋಡ್ಬಿಟ್ಟ ಗುರು. ಬೇಜಾರಾಯ್ತು, ಬಂದ್ಬಿಟ್ಟೆ ನೀನು ಸುಮ್ಮನೆ.
ಕುಡಿದ್ರೆ ಈ ತರ ಎಲ್ಲ ಟ್ಯಾಲೆಂಟ್ ಬರುತ್ತಾ?
ಏನ್ ಟ್ಯಾಲೆಂಟು?
ಅಲ್ಲ, ಕುಡಿದ್ರೆ ಈ ತರ ಎಲ್ಲ ಐಡಿಯಾಗಳು ಬರುತ್ತಾ?
ಏ ಬರ್ತಾ ಇರ್ತಾವಮ್ಮ ಐಡಿಯಾಗಳು ಏನು?
ಯೋ, ಈ ಸ್ಟೇಜ್ ಮೇಲೆ ಬೆಂಗಳೂರಿಂದ ನಮ್ಮ ನರಸಿಂಹರಾಜಪುರದಲ್ಲಿ ಪರ್ಫಾರ್ಮ್ ಮಾಡಕ್ಕೆ ಎಂತೆಂತ ಕಲಾವಿದರು ಬಂದಿದ್ದಾರೆ.
ಹಾ.
ಅದು ಟ್ಯಾಲೆಂಟ್. ನೀರ್ ಕುಡ್ಕ ನಿನ್ಗೇನಯ್ಯ ಟ್ಯಾಲೆಂಟ್ ಇದೆ? ಯೋ, ಏನಿದೆ ಟ್ಯಾಲೆಂಟ್?
ನಿನ್ಗೆ ಏನ್ ಬೇಕು ಟ್ಯಾಲೆಂಟ್?
ಏನಿದೆ ಹೇಳಯ್ಯ?
ಏನ್ ಬೇಕು ನಿನಗೆ?
ಹಾಡು ಹೇಳ್ತೀಯಾ?
ಹೇಳಣ್ಣ, ನೋ ಪ್ರಾಬ್ಲಮ್.
ನಮ್ ತರ ಹಾಡು ಹೇಳ್ತೀಯಾ?
ಹಾ.
ಹಾ?
ಹಾಡು.
ಆಡ್ತೀಯಾ?
ಹಾಡು.
ನೀನ್ ಹಾಡು ಫಸ್ಟ್.
ನೀನ್ ನಂತರ ಆಡ್ತೀಯಾ?
ಅಯ್ಯೋ, ನೀನ್ ಕುಡಿದ್ಬಿಟ್ಟಿದೀಯ ಹೆಂಗ್? ನಮ್ಗೆ ಹಂಗೆಲ್ಲ ಬರಲ್ಲಪ್ಪ.
ಹುಡುಗರಲ್ಲಿ ಆಡಿದ್ರೆ ಪ್ರಾಬ್ಲಮ್ ಅಲ್ಲ, ಆಡ್ಬೋದಲ್ಲ?
ಹಾಡು ನೋಡು, ನಿನ್ ಟ್ಯಾಲೆಂಟ್ ತೋರ್ಸ ನೋಡೋಣ.
ಯಾಕೋ ಕೊಡೋಣ.
ಇದು ಚಾಲೆಂಜ್, ಚಾಲೆಂಜಾ ನೋಡೋಣ.
ಚಾಲೆಂಜಾ?
ಹಾಡು.
ಒಳ್ಳೆ ಚೆನ್ನಾಗಿ ಆಡ್ತೀಯ ಕಣ.
ಏಯ್,
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು.
ಅಣ್ಣ.
ಏಯ್, ಯಾರೋ ಇಲ್ಲಿ ಮೋಸ ಮಾಡ್ತಾ ಇದ್ದಾರೆ.
ಯಾರು ಮೋಸ ಮಾಡ್ತಾರೆ? ಮೈಕ್ ಇಲ್ಲೇ ಐತೆ, ಬೇರೆ ಕಡೆ ಇಟ್ಕೊಂಡಿಲ್ಲ.
ನೀನ್ ಲಿಪ್ಸಿಂಗ್ ಮಾಡ್ತಾ ಇರೋದು. ಸರ್, ಯಾರಾದ್ರೂ ಆಡ್ತಾ ಇದ್ದೀರಾ? ಲೇಡೀಸ್ ಕೈಲಿ ಆಡಿಸ್ತಾ ಇದ್ದೀರಾ?
ಅಲ್ಲಿ ಕೇಳು.
ಆ ಕಡೆ?
ಸಿಂಗರೇ ಕೂತವ್ರಲ್ಲ, ಕೇಳು.
ಯಾರು ಮೇಡಮ್? ಇವ್ರೇನ್ ಆಡಿದ್ದು? ಹುಡುಗಿ ತರ ಆಡ್ದೆ ನೀನು.
ನೀನ್ ಅದೇನ ನಾನು ಹಿಡ್ದಂಗೆ ಹೇಳ್ತೀನಿ ಅಂದಲ್ಲ, ಆಡಪ್ಪ.
ಆಯ್ತು ನೋಡು, ಬೇರೆ ಹಾಡು ನೋಡೋಣ, ಬೇರೆ ಹಾಡು ಹಾಡು, ಬೇರೆ ಹಾಡು.
ಬೇರೆ ಹಾಡು.
ಹಾ, ನೀನ್ ಟ್ಯಾಲೆಂಟ್ ತೋರ್ಸ ನೋಡೋಣ ಈಗ. ತೋರ್ಸ್ ತೋರ್ಸ್.
ಹಾಡು. ಹೆಂಗೆ?
ಯಾಕೋ ಅದು.
ರೆಕ್ಕೆಯ ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡವ ದಾಟಿ ಬರುವ ನನ್ನ ಅಪ್ಪಯ್ಯ. ಮಿನುಗೋ ಚುಕ್ಕಿಗಳನ್ನು ಹಿಡಿದು ಬೊಗಸೆಯಲ್ಲಿ ತರುವ ನನ್ನ ಅಪ್ಪಯ್ಯ.
ಏ, ನೀನ್ ಆಡಿಲ್ಲ, ಯಾರೋ ಮಕ್ಳು ಆಡಿದ್ದು. ನೀವೇನ್ ಆಡಿದ್ದು?
ನಾನೇ ಕಣೋ ಕೃಷ್ಣ.
ನೀನೇನಾ?
ನಾನೇ.
ಲೇಡೀಸ್ದು ಆಡ್ತೀಯಾ, ಮಗುದು ಆಡ್ತೀಯಾ?
ಮತ್ತೆ ಟ್ಯಾಲೆಂಟ್ ಟ್ಯಾಲೆಂಟ್ ನೀನ್ ತೋರ್ಸು.
ನಿನ್ ತರ ಕುಡ್ದಿಲ್ಲಪ್ಪ ನಾನು, ನಾನು ಬರಲ್ಲ ಟ್ಯಾಲೆಂಟ್. ಆಯ್ತು, ಇನ್ನೊಂದು ಸಾಂಗ್ ಯಾವ್ದೊಂದು ಚೆನ್ನಾಗಿರೋದು ನೋಡೋಣ.
ಇನ್ನೊಂದು ಸಂಘ.
ನೋಡೋಣ, ನಿನ್ ಟ್ಯಾಲೆಂಟ್ ಚೆಕ್ ಮಾಡ್ತಾ ಇದ್ದೀನಿ, ಹಾಡು.
ಇದು ಯಾರು ಅಂತ ಅವರೇ ಹೇಳ್ತಾರೆ.
ಹೌದಾ? ಹಾಡು ನೋಡೋಣ.
ಹುಟ್ಟಿದ ಊರನ್ನು ಬಿಟ್ಟು ಬಂದ ಮ್ಯಾಲೆ ಇನ್ನೇನು ಬಿಡುವುದು ಬಾಕಿ ಇದೆ. ಮಾಡೋದೆಲ್ಲ ಮಾಡಿ ಹೇಳಬೇಡ ಪರದೇಶಿ, ಎದ್ದೇಳು, ಕೊನೆ ಬಸ್ಸು ಟೈಮ್ ಆಗಿದೆ. ಊರ ದಿಕ್ಕಿನ ದಾರಿ ತಂದಿದೆ ಒಂದು ಕಾಣದ ಕೂಗನ್ನು, ಟವರಿಗಿಂತ ಬೆಚ್ಚನೆ ಜಾಗ ಹೇಳು ಎಲ್ಲಿದೆ ನಿಂಗಿನ್ನು? ನಿಂಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ. ಬ್ಯಾಗು ಇಡೀ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಇಡಿ. ಕೇಳು ಯಾರು ಅಂತ ಕೇಳು.
ಯಾರ್ದಪ್ಪ ವಾಯ್ಸ್ ಇದು? ಹುಚ್ಚ ವೆಂಕಟ್ಟು.
ನಿಮ್ ಸೋದರ ಮಾವ.
ಹುಚ್ಚ ವೆಂಕಟ್ಟು, ಏನು ಯಾ ನಿನ್ ಟ್ಯಾಲೆಂಟು!
ಮತ್ತೆ ಕುಡುಕರಿಗೆ ಏನ್ ಟ್ಯಾಲೆಂಟ್ ಇರಲ್ಲ ಹೋಗುದು?
ಅಲ್ಲಲ್ಲ, ನಾನು ಎಂತೆಂಥವ್ರನ್ನ ನೋಡಿದ್ದೀನಿ.
ಹಾ.
ಕುಡಿದ ಮೇಲೆ ಈ ತರ ಎಲ್ಲ ಟ್ಯಾಲೆಂಟ್ ಬರುತ್ತೇನ್ರಿ?
ಎಲ್ಲ ಬರ್ತವೆ.
ನಿಮಗ್ ಬರುತ್ತಾ? ಕುಡ್ದಾಗ ನೀವೇನ್ ಮಾಡ್ತೀರಾ?
ಅವ್ರ ಮನೆ ಕತ್ತಾರೆ.
ಒಬ್ರೇ?
ಯಾರಿಗ್ ಗೊತ್ತು, ನೀನು ಹೋಗೋರು ಜೊತೆ.
ಅಲ್ಲಲ್ಲ, ಯಾರು ಫ್ರೆಂಡ್ಸ್ ಜೊತೆ ಮಲ್ಕೋತಾರೇನೋ ಅಂತ.
ಈಗ ನಾವು ಡಿಗ್ರಿ ಕಾಲೇಜ್ ಇದ್ವಿ. ನಾನು ಲೇ ಡಿಗ್ರಿ ಓದಿದ್ದೀನಿ, ಕುಡಿದ್ಬಿಟ್ಟೆ ಸುಮ್ಮನೆ.
ಡಿಗ್ರಿ?
ಅಲ್ಲೂ ಹೆಣ್ಮಕ್ಳು ಒಂದು ಆಟ ಹೇಳಿದ್ದೆ.
ಹೆಣ್ಣು ಮಕ್ಕಳ ಬಗ್ಗೆ?
ಇಲ್ಲ.
ಏನು ಹೇಳು.
ಇಲ್ಲ.
ಹೇಳಪ್ಪ.
ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರಳು, ಫಸ್ಟ್ ಇಯರ್ BA ಕ್ಲಾಸಲ್ಲಿ ಕೂತ್ಕೊಂಡು ಮುಂದು ಬೆಂಚಲ್ಲಿ ತೂಗುಡು ಸೋಳು. ಹತ್ರಕ್ಕೆ ಹೋಗಿ ಮಾತಾಡ್ಸಿದ್ರೆ ಮಾತೆ ಬರಲ್ಲ, ಮೂಗ್ ಬಡಿತಿದ್ಗೆ ಕಿವಿನೇ ಕೇಳ್ಸಲ್ಲ. ಹತ್ರಕ್ಕೆ ಹೋಗಿ ಮಾತಾಡ್ಸಿದ್ರೆ ಮಾತೆ ಬರಲ್ಲ, ಮೂಗ್ ಬಡಿತಿದ್ಗೆ ಕಿವಿನೇ ಕೇಳ್ಸಲ್ಲ. ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರಳು. ಹುಡುಗಿ ನೋಡಕ್ ಚೆನ್ನಾಗವಳೆ, ತುಟಿಯ ಮಾತ್ರ ಹುಡುಕ್ ತುಟಿ. ಅದಕ್ಕೆ ಲಿಪ್ಸ್ಟಿಕ್ ಮೆತ್ಕ ಬೊಟ್ಟು ಮಾಡ್ಕತಾಳೆ ಕೆಂಪು ತುಟಿ. ಏನಿದು, ಏನು ಫಿಗರ್ ಇದು, ನೋಡಿ ನೋಡಿ ಬೇಜಾರಾಗಿದೆ. ಬಾಯಿ ತುಂಬ ಹಲ್ಲವೆ, ಅವುಗಳೆಲ್ಲ ಉಳ್ತವೆ, ನಾಲ್ಕು ಮಾತ್ರ ಚೆನ್ನಾಗವೆ, ಅವು ತುಟಿನ ಹೊರಿಕವೆ. ಏನಿದು, ಏನು ಫಿಗರ್ ಇದು, ನೋಡಿ ನೋಡಿ ಬೇಜಾರಾಗಿದೆ. ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರಳು. ನೀನ್ ನೋಡ್ಕೊ, ಹೊಡಿತಾರೆ.